ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ? Welcome back to my YouTube channel. ನಾನು prema. ಇವತ್ತಿನ Video ಬಂದು ಮನೆ ಮದ್ದಿಗೆ ಆಗುವಂತಹ ಒಂದು ಗಿಡವನ್ನು ನಾನು ನಿಮಗೆ ತೋರಿಸ್ತಿದ್ದೇನೆ. ಅದಕ್ಕೆ ಮುಂಚೆ ನೀವು ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಪೋರ್ಟ್ ಮಾಡಿದಷ್ಟು ನನಗೆ ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನು, ಒಳ್ಳೆ ಒಳ್ಳೆ ವಿಡಿಯೋ ವಿಷಯಗಳನ್ನು ಹೇಳಲಿಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ, ಅದು ಯಾವ ಗಿಡ ಅಂತ ನಾನು ನಿಮಗೆ ತೋರಿಸ್ತೇನೆ. ನೋಡಿ ನೋಡಿದು ಮಾಪಲ ಗಿಡ ಅಂತ ಹೇಳಿ. ಇದು ನೋಡಲಿಕ್ಕೆ ಸೇಮ್ ಉಪ್ಪಿನಕಾಯಿಗೆ ಹಾಕುವಂಥ ಹುಳಿ ಮರ ಥರ ಉಂಟು. ಅದು ಉಪ್ಪಿನಕಾಯಿಗೆ ಹಾಕುವಂಥ ಮರ ಅಲ್ಲ, ಇದು ಮಾಪಲ ಗಿಡ ಅಂತ ಹೇಳಿ. ಅದು ನೋಡಲಿಕ್ಕೆ ಒಳ್ಳೆ ಪರಿಮಳ ಸಹ ಉಂಟು, ಒಂದು ಮುಸುಂಬಿ ಹಣ್ಣಿನ ಪರಿಮಳ ಇದ್ದಾಗೆ ಉಂಟು. ಆದರೆ ಇದು ಮುಸುಂಬಿ ಅಲ್ಲ, ಇದು ಮಾಪಳ ಅಂತೇಳಿ ನಾವು ನಮ್ಮ ಊರಲ್ಲಿ ನಮ್ಮ ಮನೆಯಲ್ಲಿ ಕರೆಯುವಂತಹ ಹೆಸರಿದು. ಆ ಕನ್ನಡದಲ್ಲಿ ಹೇಗೆ ಕರೀತಾರೆ ಅಂತ ನಂಗೆ ಗೊತ್ತಿಲ್ಲ, ಆದರೆ ನಾವು ಮಾತ್ರ ತುಳುನಾಡಿನಲ್ಲಿ ಮಾಪಲ ಗಿಡ ಅಂತ ಹೇಳ್ತೇವೆ ಇದನ್ನು. ಇದರ ಒಳಗಿನ ಆ ಸಣ್ಣ ಸಣ್ಣ ಬೀಜಗಳಿರ್ತವೆ, ಅದನ್ನು ತುಂಬ ಹುಳಿ, ಅದು ತಿನ್ನಲಿಕ್ಕೆ ಆಗೋದಿಲ್ಲ ಅಂತೇಳಿ ತಿನ್ನಲಿಕ್ಕೆ ಆಗ್ತದೆ ಇದು. ಅದರ ಒಳಗಿನ ತಿರುಳು ಅದನ್ನು ತಿನ್ನಲಿಕ್ಕೆ ಆಗ್ತದೆ, ತುಂಬ ಸಿಹಿಯಾಗಿರ್ತದೆ. ಮೇಲಿನ ಸಿಪ್ಪೆ ಮಾತ್ರ ತಿನ್ನಲಿಕ್ಕೆ ಆಗೋದಿಲ್ಲ. ನೋಡಿ, ಇದು ಒಂದೊಳ್ಳೆ ದೊಡ್ಡದಾಗಿ ಬೆಳೆಯುವಂಥ ಇದು ಕಾಯಿ. ಇದು ನೋಡಲಿಕ್ಕೆ ಚಕೋತ ಥರ ಇರ್ತದೆ, ಇದು ಚಕೋತ ಅಲ್ಲ ಇದು. ಮತ್ತು ಉಪ್ಪಿನಕಾಯಿಗೆ ಹಾಕುವಂಥ ಕಾಯಿ ಕೂಡ ಅಲ್ಲ ಇದು. ಇದನ್ನು ಔಷಧಿ ಗಿಡವಾಗಿ ನಾವು ಉಪಯೋಗಿಸ್ತೇವೆ. ಈ ಪಕ್ಷಿವಾತ ಪಕ್ಷಪಾತ ಆದವರಿಗೆಲ್ಲ ಈ ಎಲೆಯಿಂದ ಔಷಧಿಯನ್ನು ತಯಾರಿಸಿ ಕೊಡುವಂಥ ಮನೆಮದ್ದಿದು. ಇದಕ್ಕೆ ಬೇರೆ ಬೇರೆ ಔಷಧಿ ಎಲೆಗಳನ್ನು ಹಾಕಿ ಔಷಧಿಯನ್ನು ತಯಾರು ಮಾಡೋದು. ಹಾಗಾಗಿ ಇದು ಒಂದೇ ಎಲೆಯಿಂದ ಮಾಡುವಂಥದ್ದಲ್ಲ, ಇದಕ್ಕೆ ಬೇರೆ ಬೇರೆ ಎಲೆಗಳನ್ನು ಬೇರೆ ಬೇರೆ ಕಾಡಿನಲ್ಲಿ ಸಿಗುವಂಥ ಔಷಧಿಗಳನ್ನು ತಂದು ಅದನ್ನು ಔಷಧಿಯನ್ನು ತಯಾರಿ ಮಾಡುವಂಥದ್ದು. ನೋಡಿದ್ರಲ್ಲ ವೀಕ್ಷಕರೇ, ಮಾಪಲ ಗಿಡವನ್ನು, ಮಾಪಲ ಎಲೆಯನ್ನು ಯಾವುದಕ್ಕೆ ಉಪಯೋಗಿಸ್ತಾರಂತ. ಈ Video ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Thank you.